ಸಂಗೊಳ್ಳಿ ರಾಯಣ್ಣನ ಜೈಲಿಗೆ ಹಾಕಿರ್ತಾರ. ಜೈಲಿಗೆ ಹೋಗಿ ನೋಡಕ ಇವ್ರು ಹೋಗಿರ್ತಾರೆ, ಉಮಾಶ್ರೀ ಅವರು. ಜೈಲಿನಲ್ಲಿ ಅವರ ತಾಯಿ ಸಂಗೊಳ್ಳಿ ರಾಯಣ್ಣನನ್ನು ನೋಡಿ, ಸಂಗೊಳ್ಳಿ ರಾಯಣ್ಣ ಮತ್ತು ತಾಯಿ ಕೆಂಚವ್ವನ ನಡುವೆ, ಉಮಾಶ್ರೀ ಪಾತ್ರ ಮಾಡಿದ್ದಾರೆ ಅದನ್ನು, ಇದು ದರ್ಶನ್ ಮಾಡಿದ್ದಾರೆ ಸಂಗೊಳ್ಳಿ ರಾಯಣ್ಣನ ಪಾತ್ರ. ಇಬ್ಬರ ನಡುವೆ ಯಾವ ರೀತಿ ಡೈಲಾಗ್ಸ್ ನಡೀತವೆ ಅಂತ. ಯಪ್ಪ ನನ್ನ ಮಗಲ ರಾಯಣ್ಣ, ನಿನ್ನ ಹತ್ತು ಒತ್ತು ಎತ್ತು 33 ವರ್ಷ ನಿನಗೆ ಎದೆ ಹಾಲು ಕೊಡಿಸಿ, ನಿನ್ನ ತಂದೆ ಇಲ್ಲದ ಮಗನ ಬೆಳೆಸಿ ನಾನು ಈ ದೇಶಭಕ್ತಿ ದೇಶಭಕ್ತಿ ಅಂತ ಹೋದ್ರ ಈ ಪಿತೂರಿ ಮೀರ್ ಸಾಧಕರು ಅಜಿತ್ ಕುಲಕರ್ಣಿ, ಪಟೇಲ್ ರಂಗಣ್ಣ, ಪಟೇಲ್ ರಂಗ, ಆ ಬ್ರಿಟಿಷ್ ರಾಧವ್ವ, ಇವರೆಲ್ಲರೂ ಸೇರಿ ಪಿತೂರಿ ಮಾಡಿ ನನ್ನ ಮಗ ಗಲ್ ಶಿಕ್ಷೆ, ಗಲ್ ಶಿಕ್ಷೆ, ಗಲ್ ಶಿಕ್ಷೆ ಅಂತಾರಲ್ಲವ್ವ. ನನ್ನ ಎತ್ತು ಕಳ್ಳ ಎಟ್ಟು ನೋವಾಕತ್ತಿ. ಮುಪ್ಪಾನ ಮುದುಕಿ ನನಗೆ ಮಣ್ಣು ಹಾಕಬೇಕು ಅಂದ್ರೆ, ಈ ಮುದುಕಿ ನಿನ್ನ ಮುಂದೆ ಕಣ್ಣು ಮುಚ್ಚಬೇಕು ಅಂದ್ರೆ, ನೀನ ನನ್ನ ಮುಂದೆ ಕಣ್ಣು ಮುಚ್ತೀಯಲ್ಲೋ ರಾಯ, ರಾಯ. ಒಂದು ಹಿಡಿ ಮುದುಕಿಗೆ ಮಣ್ಣಾಕ್ತೀಯಂದ್ರೆ ನಾನು ನನ್ನ ಕೈಯಾರ ನಿನಗೆ ಮಣ್ಣು ಹಾಕ್ಬೇಕಲ್ಲ ರಾಯ, ರಾಯ. ಯವ್ವ, ಈ 33 ವರ್ಷದ ಸಂಗೊಳ್ಳಿ ರಾಯಣ್ಣ ಏ ತುಡುಗು ಮಾಡಿ ಜೈಲಿಗೆ ಹೋಗ್ಯಾನ? ಏನ್ ಡಕಾಯಿತಿ ಮಾಡಿ ಜೈಲಿಗೆ ಹೋಗ್ಯಾನ? ಭ್ರಷ್ಟಾಚಾರ ಮಾಡಿ ಹಡಿಬಿಟ್ಟಿ ಹಣ ತಿಂದ ಜೈಲಿಗೆ ಹೋಗ್ಯಾನ? ಏನ್ ಅತ್ಯಾಚಾರ ಮಾಡಿ ಹೋಗ್ಯಾನ? ಆ? <laughs> ಬ್ರಿಟಿಷರ ಬೋಟು ನೆಕ್ಕುವ ಬ್ರಿಟಿಷರಿಗೆ ಎಲ್ಲ ಅಜಿತ್ ಪಟೇಲ, ಎಲ್ಲ ಕುಲಕರ್ಣಿ ರಂಗ, ಮಸಲತ್ತು ಮಾಡ್ತೀರಾ? ಎಲ್ಲ ಮಲ್ಲಪ್ಪ ಶೆಟ್ಟಿ, ಮಸಲತ್ತು ಮಾಡಿ ನನ್ನ ನೇಣಿಗೆ ಕಳಿಸ್ತಾ ಇದ್ದೀರಾ? <laughs> ಏ ತಾಯಿ ಕೆಂಚವ್ವ ಕುಡಿಸಿದ ಹಾಲು ನನ್ನ ನರನಾಡಿಗಳಲ್ಲಿ ರಕ್ತವಾಗಿ, ಓ ರಕ್ತ ಕತಕತನೆ ಕುದಿದು ಭೂಗರ್ಭದಲ್ಲಿ ಹೋತಿರುವ, ಓ ಪಾತಾಳದಲ್ಲಿರುವ ಲೋಲೋರಸವು ಕತ ಕತನೆ ಕುದಿದು ಭೂಕಂಪವಾಗಿ ಜ್ವಾಲಾಮುಖಿಯಾಗಿ ಮುಗಿಲೆತ್ತರಕ್ಕೆ ಭಾನೆತ್ತರಕ್ಕೆ ಬೆಂಕಿಯುಂಡೆಯನ್ನು ಉಗುಳುವ ಮಹಾಸ್ಫೋಟವಾಗಿ ಕಾಡು ನಾಡು ಬೀಡುಗಳನ್ನ ಸರ್ವನಾಶ ಮಾಡುವ ಹಾಗೆ ಈ ಬ್ರಿಟಿಷರನ್ನ, ಬ್ರಿಟಿಷರ ಬೂಟು ನೆಕ್ಕುವ ಚೇಲಗಳನ್ನ ರಣರಂಗದಲ್ಲಿ ಬಡಿದೆಬ್ಬಿಸಿ, ರುಂಡ ಮುಂಡಗಳನ್ನು ಚಂಡಾಡಿ, ರಣಚಂಡಿಗೌಡ ಔತಣವನ್ನು ಕೊಟ್ಟು ಭಾರತ ಮಾತೆಗೆ ಸ್ವಾತಂತ್ರ್ಯ ತಂದು ಕೊಡ್ತಾನೆ ಅವ್ವ, ಸ್ವಾತಂತ್ರ್ಯ ತಂದು ಕೊಡ್ತಾರೆ. ಮುಂದೊಂದು ದಿವಸ ಹೆಣ್ಣು ಮಕ್ಕಳು ಗಾಂಧೀಜಿ ತಾತ ಹೇಳ್ದಂಗ ಮಧ್ಯರಾತ್ರಿ ನಡಿಬೇಕು. ಮಧ್ಯರಾತ್ರಿ ಒಂಟಿ ಹೆಣ್ಣು ಮಕ್ಕಳು ನಡಿಬೇಕು. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಬೇಡವಾ ಈ ನಾಡ್ನಾಗ? ಯವ್ವ, ನೀ ಧೈರ್ಯವಾಗಿರು. ನಾ ಸತ್ರೇನಾತ? ನಮ್ಮ ಇನ್ನೊಬ್ಬ ದೊಡ್ಡಪ್ಪನ ಮಗ ಅಣ್ಣ ಅದಾನಲ್ಲ, ಅವನು ಸಾಕ್ತಾನ ನಿನ್ಯವ್ವ. ನಮ್ಮದ ಕಣ್ಣೀರ್ ಹಾಕೋ ವಂಶ ಅಲ್ಲ. ಕಣ್ಣೀರ್ ಹಾಕ್ಬೇಡ ಯವ್ವ, ಕಣ್ಣೀರ್ ಹಾಕ್ಬೇಡ. ಬರ್ತಾನೆ, ನಗ ನಗ್ತಾ ಜೈಲಿಂದ ಹೊರಗೆ ಬರ್ತಾನೆ. ಅಲ್ಲಿ ಮಠ ತಾಳು. ಜೈ ಹಿಂದ್, ಹರ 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 ಮಹಾದೇವ್, ಜೈ ಚಾಮುಂಡೇಶ್ವರಿ, ಜೈ ತಾಯಿ ಭುವನೇಶ್ವರಿ, ಜೈ ರಾಜರಾಜೇಶ್ವರಿ, ಜೈ ಹಿಂದ್.